ಅಣ್ಣ ಬಾರಣ್ಣ, ಡಾಕ್ಟರ್ ಖಾಲಿ ಇದ್ದಾರೆ, ತೋರ್ಸಣ.
ಉನ್ನಪ್ಪ ನಡಿ ಹೋಗಣ್ಣ, ಬಂದೆ.
ಅಣ್ಣ, ಡಾಕ್ಟ್ರ್ ಏನಣ್ಣ ಕೊಳ್ಳಕ್ಕೆ ಶಶಿ ಸೋಪು ಹಾಕ್ಯಂಡ್ ಕುತ್ಕೊಂಡವ್ರೆ?
ಲೇ ಚೋಟಡಾನು, ಸುಮ್ಕಿರಲೇ, ಅದು ಶಶಿ ಸೋಪ್ ಅಲ್ಲ ಕಣೋ, ಸ್ಟೆಥಸ್ಕೋಪು ಕಣೋ.
ಹಿಹಿಹಿಹಿ, ಹೌದೇನಣ್ಣ?
ಸರ್ ನಮಸ್ತೆ ಸರ್.
ನಮಸ್ತೆ, ಬನ್ನಿ ಕೂತ್ಕೊಳ್ಳಿ ಬನ್ನಿ.
ಹಾಂ ಸರ್, thank you sir. ಏ ಚೋಟಾ ಡಾನ್, ಬಾರೋ ಕುತ್ಕೋ ಬಾರೋ ನೀನು.
ಸುಮ್ಮನೆ ಬಂದು ಕುತ್ಕೊಂಡೆ.
ಹಾಂ ಹೇಳಿ, ಏನಾಗಿದೆ ನಿಮಗೆ?
ಸರ್, ನಂದು ಒಂದು ಕಿಡ್ನಿ ಫೇಲ್ ಆಗಿಬಿಟ್ಟಿದೆ ಸರ್.
ಅಣ್ಣ.
ಏ ಏನಾಯ್ತು ನಿಂಗೆ?
ಅಣ್ಣ, ಫೇಲ್ ಆದ್ರೆ ಟ್ಯೂಷನ್ಗೆ ಹೋಗ್ಬೇಕಣ್ಣ, ಇಲ್ಲಿ ಡಾಕ್ಟರ್ ಹತ್ರ ಬರ್ಬೇಕಾ?
ಅಯ್ಯೋ ದೇವ್ರೇ.
ಯಾರು ನಿನ್ನ ಫ್ರೆಂಡಾ?
ಹ್ಞೂ ಸರ್.
ಸರಿನಪ್ಪ, ನೀನು ಹೋಗಿ ಲ್ಯಾಬ್ಗೆ ಯೂರಿನ್ ಟೆಸ್ಟ್ ಮಾಡಿಸ್ಕೊಂಡು ಬಾ, ನೋಡೋಣ ಆಮೇಲೆ ಏನಾಗಿದೆ ಅಂತ ರಿಪೋರ್ಟ್ ಬಂದಮೇಲೆ, ಸರಿನಾ?
ಸರ್, ಅದನ್ನ ಮತ್ತೆ ಯಾಕೆ ಹೋಗಿ ಟೆಸ್ಟ್ ಮಾಡ್ಸ್ಕೊಂಡ್ ಬರ್ಬೇಕು ಸರ್? ಅದು ಉಪ್ಪು ಇರುತ್ತೆ ಅಲ್ಲ.
ಅಯ್ಯೋ ನಿನ್ನಲೇ, ನೀನು ಯಾವಾಗಲೇ ಟೇಸ್ಟ್ ಮಾಡಕ್ಕೆ ಹೋಗಿದ್ದೆ ಅದನ್ನ?
ಹಿಹಿಹಿ.
ಸರಿ ಸರ್, ನಾವು ಟೆಸ್ಟ್ ಮಾಡಿಸ್ಕೊಂಬರ್ತೀವಿ ಹೋಗಿ.
ಹ್ಞೂ ಸರಿ ಆಯಿತು, ಹೋಗಿ ಬನ್ನಿ, ರಿಪೋರ್ಟ್ ತೊಗೊಂಬನ್ನಿ ನೋಡೋಣ. ಹಾಂ, ಯಾರಿದ್ದೀರಾ ನೆಕ್ಸ್ಟ್? ಒಳಗೆ ಬನ್ನಿ.
ನಮಸ್ತೆ ಸರ್, ಹೇಗಿದ್ದೀರಾ ನೀವು?
ಹಾಂ ಬನ್ನಿ ಕೂತ್ಕೊಳ್ಳಿ ಯಜಮಾನ್ರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ನೀವು?
ಆರಾಮಿಲ್ಲದ್ರೆ ನಿನ್ನ ಹತ್ರಕ್ಕೆ ಯಾಕೆ ಬರ್ತಿದ್ನಯ್ಯ ನಾನು?
ಹಾಂ ಬನ್ನಿ ಬನ್ನಿ, ಕುತ್ಕೋ ಬನ್ನಿ, ಏನಾಗಿದೆ ನೋಡೋಣ.
ಲೇ ಪಿಂಟ್ಯಾ, ಬಾರ. ಈಗಿನ ಮಕ್ಕಳು ಏನು ಮಕ್ಕಳು ಸರ್, ಹಿಂದೆ ಬರೋದಿಲ್ಲವೇ ಅಂತವೆ.
ಆಯ್ತು ನಾನು ಬಂದ್ಬಿಟ್ಟೆ.
ಹ್ಮ್ ಬಾ ಕೂತ್ಕವ.
ಇರ್ಲಿ ತೋರ್ಸ್ರಿ ತಾತ, ನಾನು ಇಲ್ಲೇ ನಿಂತ್ಕೊಂತೀನಿ.
ಏನಾಗಿದೆ ಯಜಮಾನ್ರೆ ನಿಮಗೆ?
ಸರ್, ಫೈಲ್ಸ್ ಆಗಿದೆ ಸರ್.
ಹೌದಾ, ಯಾವಾಗಿಂದ?
ಮೊನ್ನೆಯಿಂದ ಆಗಿದೆ ಸರ್. ಕೂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ. ನೀವೇ ಏನೋ ಒಂದು ಮಾಡಿ ಸರ್.
ಹೌದಾ, ಮೂಗು ಓಪನ್ ಮಾಡು ನೋಡೋಣ.
ಅಯ್ಯೋ ಸರ್, ಅದು ಬಾಯಲ್ಲಿ ಆಗದು ಸರ್, ಮೂಗಲ್ಲಲ್ಲ.
ಏನಾದರೂ ನೋಡೋಣ ಮಾಡೋಣ ಇವತ್ತು ಅಂದರೆ ನನ್ನ ಮೊಬೈಲಾಗೆ ಡಾಟಾ ಪ್ಯಾಕ್ ಖಾಲಿ ಆಗಿಬಿಡುತ್ತೆ. ಸರ್ಚ್ ಮಾಡೋಣ ಅಂದರೆ ಏನು ಮಾಡೋದು ಇವತ್ತು? ನೋಡೋಣ, ಬಂದಿರೋ ಪೇಷಂಟ್ ನನಗೆ ಕಳ್ಸೋದು ಬೇಡ, ಏನೋ ಒಂದು ಮಾಡಿ ಕಳ್ಸೋಣ. ಹಾಂ ಯಜಮಾನ್ರೆ, ಒಂದು ಮಾತ್ರೆ ಮುಲಾಮು ಬರ್ದಿರ್ತೀನಿ, ಎರಡು ಟೈಮ್ ತಗೊಳ್ಳಿ.
ಸ್ವಾಮಿ, ಅದಕ್ಕೆ ದುಡ್ಡು ಭಾಳ ಆಕತ್ತೇನು ಸ್ವಾಮಿ?
ಏ ಇಲ್ಲಪ್ಪ, ಐದು ರೂಪಾಯಿ ಮಾತ್ರ ಆಗೋದಷ್ಟೇ.
ಇದ್ರ ಬಗ್ಗೆ ಯಾವ ಔಷಧಿ, ಯಾವ ಟ್ಯಾಬ್ಲೆಟ್, ಯಾವ ಮುಲಾಮ್ ಬರ್ತತೆ ಸರ್?
ಏನಪ್ಪ?
ಐದು ರೂಪಾಯಿಗೆ ಯಾವ ಔಷಧಿ ಬರ್ತದೆ ಸರ್?
ಏನಿಲ್ಲ, ಒಂದು ಜೆಂಡು ಬಾಂಬು ಮತ್ತು ಒಂದು ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ಅಷ್ಟೇ.
Game over.